ಸ್ಪಷ್ಟವಾಗಿ ಹೇಳಬೇಕು ಅಂತ ಹೇಳಿದರೆ, ಅವಿವೇಕಿಗಳು, ತಿಳುವಳಿಕೆ ಇಲ್ಲದೆ ಇರೋರು, ಜ್ಞಾನವೇ ಇಲ್ಲದೆ ಇರೋರು, ಹಣಕಾಸಿಗೋಸ್ಕರ ಬಾಯಿ ಬಿಡುವಂಥವ್ರು ಹೇಳುವಂಥ ಮಾತಿದು. ಯಾರೊಬ್ಬರೂ ಕೂಡ ಧರ್ಮಸ್ಥಳದ ಬಗ್ಗೆ ಮಾತಾಡಿಲ್ಲ. ಅಲ್ಲಿ ನಡೆದಿರುವ ಅಹಿತಕರವಾದ ಘಟನೆಗೆ ದೇವರಿಂದೆ ಉಳಿಸ್ಕೊಳ್ಳುವ ಪ್ರಕ್ರಿಯೆಯನ್ನ ಬಿಡಬೇಕು. ಶಿವನ ಹಿಂದೆ ಹೋಗಿ ತಪ್ಪಿಸ್ಕೊಳ್ಳೋದನ್ನ ಬಿಡಬೇಕು. ಯಾರೂ ಕೂಡ ಬೆರಳು ಮಾಡಿ ಧರ್ಮಸ್ಥಳವನ್ನ ಮಾತಾಡಿಲ್ಲ. ಸೌಜನ್ಯಳ ಅತ್ಯಾಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಿಮ್ರೋಡಿಯವರು ದೇವಸ್ಥಾನಕ್ಕೆ JCB ನುಗ್ಗಿಸ್ತೇವೆ, ದೇವರೇ ಇಲ್ಲ ಅನ್ನೋ ತೀರ್ಮಾನಕ್ಕೆ ಬರ್ತೇವೆ ಅನ್ನುವಂಥದ್ದು ಒಂದು ಮಾತನ್ನ ಹೇಳಿದ್ದಾರೆ. ಎಲ್ಲ ಹಿಂದೂ ಭಕ್ತರು, ಎಲ್ಲ ದೈವ ಭಕ್ತರು, ನಮಗೆ ನ್ಯಾಯ ಸಿಗಲಿಲ್ಲ, ನಮ್ಮನೆ ಮಗಳಿಗೆ ನ್ಯಾಯ ಸಿಗಲಿಲ್ಲ ಅಂತ ಅಂದಾಗ ದೇವರಿಗೆ ಬೈತೀವೋ ಇಲ್ವೋ ಸರ್? ಕೆಟ್ಟ ಮಾತಲ್ಲಿ ಬೈತೀವಿ ದೇವರಿಗೆ. ಅಯ್ಯೋ ಪಾಪಿ, ನನ್ನ ಮಕ್ಕಳನ್ನ ತಿಂದಿಯಲ್ಲೋ ಅಂತ ಬೈದೇ ಬೈತಾರೆ ಸರ್. ಹಳ್ಳಿಯಲ್ಲಿ ಇದು ನಡೆದು ಬಂದಂಥ ಪ್ರಕ್ರಿಯೆ. ಆದರೆ ಇಲ್ಲಿ ಯಾರೊಬ್ಬರು ಕೂಡ ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡಿಲ್ಲ. ಟಾರ್ಗೆಟ್ ಮಾಡ್ತಾ ಇರೋದು ಒಂದು ಗಿಳಿ, ಇನ್ನೊಂದು ಯಾವುದೋ ಒಂದು ಹಬ್ಬೆ ಪೆರೆ ಆದಂಥ ಅದ್ಯಾವುದೋ ಜ್ಞಾನವೇ ಇಲ್ಲ. ಥೂ, ಅವ್ರ ಯೋಗ್ಯತೆಗೆ ಜ್ಞಾನ ಯಾರು ಇರಬೇಕಲ್ವೇನ್ರಿ? ಜಡ್ಜ್ಮೆಂಟನ್ನು ತಿಳುವಳಿಕೆ ತಗೊಂಡು ಏನನ್ನು ಹೇಳ್ತಿದೆ, ಯಾವುದು ಆರ್ಡರು, ಆರ್ಡರ್ ಶೀಟ್ ಯಾವುದು ಅನ್ನುವ ಮಿನಿಮಮ್ ಕಾಮನ್ ಸೆನ್ಸ್ ಬೇಕಲ್ವಾ? ಆರೋಪಿ ಸಂತೋಷ್ ರಾವ್ ಅಂತದೆ ಆ ಗಿಳಿ, ಏನೋ ಹೆಂಗ್ ಪುಂಗ್ಲಿ, ಅವನು ಹೇಳ್ತಾನೆ ಅವನೇ ಸಂತೋಷ್ ರಾವೇ ಆರೋಪಿ ಅಂತ. ಜಡ್ಜ್ ಯಾಕೆ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ? ಗೌರವಾನ್ವಿತ ಜಡ್ಜು ಏನಂತ ಕೊಟ್ಟಿದ್ದಾರೆ? ಯಾಕ್ರಿ ಕೊಡ್ತಾರೆ ಜಡ್ಜ್ಮೆಂಟ್ನ? ಸಾಕ್ಷಿಗಳ ಕುಂದುಕೊರತೆಯಿಂದ ಅಲ್ಲ, ಬಲವಂತವಾಗಿ ಸಿಕ್ಕಿಸಲಾಗಿದೆ ಅನ್ನೋ ಕಾರಣದಿಂದ ಹೊರಗಡೆ ಕೊಟ್ಟಿದ್ದಾರೆ. ಆಗ ಇದು ಸರಿ ಇಲ್ಲಪ್ಪ ನಿಮ್ಮ ಮಾತುಕತೆ, ಗೌರವಾನ್ವಿತ ಜಡ್ಜ್ ಮಾತು ಕೇಳ್ತಾರ, ಗಿಳಿ ಮಾತು ಕೇಳ್ತಾರ, ಅಥವಾ ಯಾವುದೋ ಕಿರ್ಕ್ ಮಾತು ಕೇಳ್ತದ, ಇದು ಯಾವುದೋ ಪುಂಗ್ಲಿ ಮಾತು ಕೇಳ್ತಾರ? ಥೂ, ಇವು ಯೋಗ್ಯತೆಗೆ ಇವ್ರನ್ನ ಏನಂತ ಹೇಳ್ಬೇಕು ನಾವು? ಇಂಥ ಯೋಗ್ಯತೆಗೆಟ್ಟವರು, ನೀಚರು ನಿರಂತರವಾಗಿ ಜಡ್ಜ್ಮೆಂಟನ್ನು ಅವಮಾನಿಸ್ತಿದ್ದಾರೆ. ಗೌರವಾನ್ವಿತ ಜಡ್ಜ್ ಅವರು ನಿರಂತರವಾಗಿ ಅವಮಾನ ಮಾಡ್ತಿರುವಂಥದ್ದು, ಗೌರವಯುತವಾಗಿ ರಿಲೀಸ್ ಮಾಡಿದಂಥ ವ್ಯಕ್ತಿಯ ಮೇಲೆ ಸುಮೋಟವನ್ನು ಹಾಕೋಬೇಕಿತ್ತು ಇಷ್ಟರೊಳಗಡೆ. ಇಲ್ಲ ಅಂತ ಹೇಳಿದ್ರೆ ಈ ಮೂರ್ಖರು, ಶತಮೂರ್ಖರು ಜಡ್ಜ್ಮೆಂಟನ್ನು ನಿರಂತರವಾಗಿ ಅವಮಾನಿಸ್ತಾ ಬರ್ತಾರೆ. ಎಲ್ಲಿಗೆ ಹೋಗ್ಬೇಕು? ಅವ್ರ ತಾಯಿ ಹೋಗ್ಬಿಡ್ಬೇಕಿತ್ತು ಮೇಲ್ಗಡೆ. ಹೋಗಿಲ್ಲ ಅಂದವ್ರು ಯಾರು? ಯಾರೊಬ್ರು ಕೂಡ ಧರ್ಮಸ್ಥಳದ ಬಗ್ಗೆ ಮಾತಾಡ್ತಿಲ್ಲ. ಯಾರಿದ್ರ ಹಿಂದೆ ಇದ್ದಾರೆ ವ್ಯಕ್ತಿಗಳು, ಅವ್ರ ಬಗ್ಗೆ ಮಾತಾಡ್ತಿದ್ದಾರೆ. ಮತ್ತೆ ಸುಳ್ಳನ್ನು ಹೇಳ್ತಿದ್ದಾಗ ಸುಳ್ಳನ್ನ ಬೆರಳು ಮಾಡಿ ತೋರಿಸ್ತಾ ಇದ್ದಾರೆ. ಅಯ್ಯೋ ರಾಮ, ಇವ್ರಿಗೆ ಅಷ್ಟು ಕಾಮನ್ ಸೆನ್ಸ್ ಬೇಡ.
ಯಾಕೆ ನಾರಾಯಣ ಸಾಫಲ್ಯನ ಜಮೀನು ಯಾರ ಹೆಸರಲ್ಲಿ ರೆವಿನ್ಯೂ ದಾಖಲೆ ತಗೊಬಂದು ತೋರಿಸ್ಲಿ, ನಾನು ತೋರಿಸ್ತೀನಿ. ಮೊನ್ನೆ ಒಂದು ಮಾತಾಗ್ತಾನೆ, ಪಾಪ ಮಂಡ್ಯದ ಹೆಣ್ಣು ಮಗಳು ಹೋದ್ರೆ ಇವಳ ಮೇಲೆ ಕ್ರಿಮಿನಲ್ ಕೇಸ್ ಇದೆ ಅಂತ. ರೀ, ಅವಳ ಮೇಲೆ ಒಂದಿದ್ರೆ ತಗೊಂಬಂದು ತೋರಿಸ್ರಿ. ಅವಿವೇಕಿಗಳು ಧರ್ಮಸ್ಥಳಕ್ಕೆ ಕಳಂಕ ತಂದು ಬಿಟ್ಟಿದ್ದಾರೆ ಅಂತ ಕಳಂಕ ತರ್ತಿರುವ ಅತ್ಯಂತ ಪರಮನೀಚರು ಇವರು. ಇವರಿಗೆ ಈ ತರದ ಕಳಂಕವನ್ನ ತರ್ತಿದ್ದಾರೆ ಮತ್ತು ಜಾತಿ ಜಾತಿಯ ವೈಷಮ್ಯವನ್ನ, ಧರ್ಮ ಧರ್ಮದ ವೈಷಮ್ಯವನ್ನ ಎತ್ತಿಡಿತಿದ್ದಾರೆ ಅಂತ ಈಗಾಗಲೇ 2 FIR ಆಗಿದೆ. ಬಂದು ಮಾತಾಡ್ಲಿ ಮೈಸೂರಲ್ಲಿ, ಅಥವಾ ಧರ್ಮಸ್ಥಳದ ಹೊರಗಡೆ ಬಂದು ಮಾತಾಡ್ಲಿ, ಯಾಕೆ ಅರೆಸ್ಟ್ ಮಾಡ್ತಿಲ್ಲ ಅಂತ ಕೇಳ್ತೇನೆ. ಅಂತ ಹೇಳಿದ್ರೆ ಇವನ್ ಮನೆ ಬಾಲ ಅಳ್ಳಾಡ್ಕೊಂಡು ಕೂತ್ಕೊಂಡಿದ್ದಾರೆ ಅಂತ ಅನ್ಕೊಂಡ್ಬಿಟ್ಟಿದ್ದಾನ. ಗೃಹ ಸಚಿವರೇ, ಈ ತರದ ಜಾತಿ ನಿಂದನೆ, ಧರ್ಮ ನಿಂದನೆ ಮಾಡುವಂತ ಇಂಥವ್ರನ್ನ ಬಿಡುವಂಥದ್ದು ಅಕ್ಷಮ್ಯ. ಕೇಸಾಗಿದೆ ತಾನೆ, ನಿಮ್ಮ ಅಧಿಕಾರಿಗಳು ಸ್ಪಷ್ಟವಾಗಿ ಕೆಲಸ ಮಾಡಬೇಕು. ಆ ಕಾರಣದಿಂದ ಇಲ್ಲಿ ಧರ್ಮಸ್ಥಳವನ್ನ ಯಾರೊಬ್ರು ಟಾರ್ಗೆಟ್ ಮಾಡ್ತಿಲ್ಲ ಸರ್. ಯಾಕೆ ಟಾರ್ಗೆಟ್ ಮಾಡ್ತಾರೆ? ನಮ್ಮ ದೇವರು, ಮನೆ ದೇವರು, ಪ್ರತಿ ಮನೆಯಲ್ಲಿಯೂ ಕೂಡ ಮಂಜುನಾಥ ಬೆಳಗ್ತಿದ್ದಾನೆ, ಪ್ರತಿ ಮನೆಯಲ್ಲಿಯೂ ಅಣ್ಣಪ್ಪ ಸ್ವಾಮಿ ಆ ಪ್ರದೇಶದಲ್ಲಿ ಬೆಳಗ್ತಿದ್ದಾನೆ. ಇವರು ಈ ಕಥೆಯನ್ನ ಬಿಡಬೇಕು. ಇಲ್ಲ ಅಂತ ಹೇಳಿದ್ರೆ, ಇದೇ ಥರದ ಮಾತಾಡಿದ್ರೆ ಇವರ ಕಮರ್ಷಿಯಲ್ ಬಿಲ್ಡಿಂಗ್, ನನ್ನ ದೇವರ ಹೆಸರಲ್ಲಿ ಗಳಿಸಿದ ಹಣದಲ್ಲಿ ಕಟ್ಟಿದ ಎಲ್ಲ ಕಟ್ಟಡದ ಮುಂದೆ ಹೋಗಿ ಕಳ್ಳೆಪುರಿ ಎರಚ್ತೀವಿ, ಹೂವು ಎರಚ್ತೀವಿ, ಅದು ಡೆಡ್ ಇನ್ವೆಸ್ಟ್ಮೆಂಟ್ ಅಂತ ತೀರ್ಮಾನಕ್ಕೆ ಬರ್ತೇವೆ. ಕಳ್ಳೆಪುರಿ ಎರಚುವಂಥ ಕೆಲಸ ಮಾಡ್ತೇವೆ. ಇದು ಹೊಸ ಪದ್ಧತಿ. ಹೆಣಗಳ ಮೇಲೆ ಕಳ್ಳೆಪುರಿ ಎರಚೋದು, ನಮ್ಮ ಹಣ ತಿಂದು ನಮ್ಮ ಹೆಣ್ಣು ಮಕ್ಕಳನ್ನ ಹೆಣ ಮಾಡುವ ಇವ್ರ ಮೇಲೆ ಕಳ್ಳೆಪುರಿ ಎರಚ್ತೀವಿ, ನೋಡೋಣ ಏನಾಗತ್ತೆ ಅಂತ ಹೇಳಿ ಕಳ್ಳೆಪುರಿ ಮತ್ತು ಹೂವನ್ನು ಎರಚ್ತೀವಿ ಸರ್. ಇದು ಸಾಮಾನ್ಯ ಅಲ್ಲ, ಇಲ್ಲೆಲ್ಲೋ ಮಾತಾಡ್ತಿದ್ದೀವಿ ಅಂತ ಅಲ್ಲ. ಸೂಸೈಡ್ ಸ್ಪಾಟ್ ಆಗಿತ್ತು ಅಂತ ಹೇಳ್ತಾನೆ. ಹೆಂಗ್ರಿ ಹೇಳಲಿಕ್ಕೆ ಸಾಧ್ಯ?